ಶಾಲೆಗಳಿಗೆ ಪ್ರಗತಿಯ ಕ್ರಾಂತಿ ಸರ್ಕಾರಿ ಶಾಲೆಗಳಿಗೆ ಪ್ರಗತಿಯ ಕ್ರಾಂತಿಯನ್ನೇ ಮಾಡುತ್ತಿರುವ ಸಂಸ್ಥೆ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಇಂದು ಮುಳಬಾಗಿಲು ತಾಲೂಕಿನ ಎನ್ ಎನ್ಎಳುವಹಳ್ಳಿ ಸರ್ಕಾರಿ ಶಾಲೆಗೆ ನಲಿ ಕಲಿ ಟೇಬಲ್ಸ್ ಮತ್ತು ಚೇರ್ಸ್ ನೀಡಲಾಯಿತು ಈ ಕಾರ್ಯಕ್ರಮದಲ್ಲಿ ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷ ಜೋಗಲಕಸ್ ಟಿ ಮುನೀಶ್ ನಂಗಲಿ ಕಿಶೋರ್ ಕೃಷ್ಣಮೂರ್ತಿ ಆಚಾರ್ ಅರಿವು ಪ್ರಭಾಕರ್ ಎಸ್ ಡಿಎಂಸಿ ಅಧ್ಯಕ್ಷರಾದ ಪವನ್ ರೆಡ್ಡಿ ಶಾಲೆಯ ಮುಖ್ಯ ಶಿಕ್ಷಕರಾದ ನಿರಂಜನ್ ಹಾಗೂ ಶಿಕ್ಷಕ ವೃಂದದವರು ಪಾಲ್ಗೊಂಡಿದ್ದರು ವೇದಿಕೆ ಮೇಲೆ ಹಾಸನರಾದ ಎಸ್ ಡಿಎಂಸಿ ಅಧ್ಯಕ್ಷರೇ ಈ ಸಮಾರಂಭದ ಕೇಂದ್ರ ಬಿಂದು ಶಿಕ್ಷಣ ಪ್ರೇಮಿ ಬಡಭಕ್ತರ ಸೇವೆಗೆ ತಮ್ಮನ್ನು ಅರ್ಪಿಸಿಕೊಂಡಿರುವ ಶ್ರೀ ಸರ್ ಅವರೇ ಎಸ್ಡಿಎಂಸಿ ಸದಸ್ಯರೇ ಈ ನನ್ನ ನೆಚ್ಚಿನ ಶಿಕ್ಷಕರೇ ಅಡುಗೆ ಅವರೇ ಹಾಗೂ ನನ್ನ ನೆಚ್ಚಿನ ಸಹಪಾಠಿಗಳೇ ಈ ದಿನ ನಮಗೆಲ್ಲ ಬಹಳ ಸಂತೋಷದ ದಿನ ಏಕೆಂದರೆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಅನ್ನ ಪ್ರಗತಿ ಚಾಟಬೈ ಟ್ರಸ್ಟ್ನ ಅಧ್ಯಕ್ಷರೂ ಆದ ಶ್ರೀ ಮುನೇಸ್ಸರ್ ಅವರು ನಮ್ಮ ಶಾಲೆಯ ನಲಿ ಕಲಿ ಮಕ್ಕಳಿಗೆ ಟೇಬಲ್ ಗಳನ್ನು ಕೊಡುಗೆಯಾಗಿ ನೀಡಿರುತ್ತಾರೆ ಈ ಹಿಂದೆಯೂ ಸಹ ಶ್ರೀ ಮುನೇಶ್ ಸರ್ ಅವರು ನಮ್ಮ ಶಾಲೆಯ ಎಲ್ಲ ಕೊಠಡಿಗಳಿಗೂ ಸುಣ್ಣ ಬಣ್ಣ ಬಳಸಿಕೊಟ್ಟಿದ್ದು ನಮ್ಮ ಶಾಲೆ ಹೆಚ್ಚು ಆಕರ್ಷಣೀಯವಾಗಿರಲು ಸಹಾಯ ಮಾಡಿರುತ್ತಾರೆ ಅವರಿಗೆ ನಾವು ಎಂದೆಂದಿಗೂ ಚಿರು ಋಣಿಯಾಗಿರುತ್ತೇವೆ ಅವರು ಅವರು ಅಭಿಲಾಷಣೆಯಂತೆ ಅವರ ಅಭಿಲಾಷಣೆಯಂತೆ ನಾವು ಆಟ ಪಾಠಗಳಲ್ಲಿ ಚೆನ್ನಾಗಿ ತೊಡೆದುಕೊಂಡು ಅವರ ಸೇವೆಯನ್ನು ಉತ್ತಮವಾಗಿ ಬಳಸಿಕೊಂಡು ಸಮಾಜ ಮೆಚ್ಚುವ ವಿದ್ಯಾರ್ಥಿಗಳ ಆಗುತ್ತೇವೆ ಎಂದು ಹೇಳುತ್ತಾ ಶ್ರೀ ಮುನೇಶ್ ಸರ್ ಅವರಿಗೂ ಬಡ ಮಕ್ಕಳಿಗೂ ಶಾಲೆಯ ಸಹ ಸಂಸ್ಥೆ ನೀಡಿರುವ ಎಲ್ಲರಿಗೂ ಅನಂತ ನಂತರ ಧನ್ಯವಾದಗಳನ್ನು ತಿಳಿಸುತ್ತ ನನ್ನ ಈ ಪುಟ್ಟ ಭಾಷಣವನ್ನು ಮುಗಿಸುತ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಜೈತೆ ಸುಸಂದರ್ಭ ಅಂತಾನೆ ಹೇಳ್ಬೋದು ಯಾಕಂತ ಹೇಳಿದ್ರೆ ಸೇವೆ ಮಾಡಬೇಕು ಅನ್ನೋದು ಎಲ್ರಿಗೂ ಬರೋದಿಲ್ಲ ಸೇವೆ ಎಂಬ ಒಂದು ಬೀಜವನ್ನ ನಾಟಿ ಮಾಡಿದಂತ ನಮ್ಮ ಮುನೇಶ್ ಸರ್ ಇವಾಗ ಒಂದು ಹೆಮ್ಮರವಾಗಿ ಬೆಳೆದಿದ್ದಾರೆ ನಮ್ಮ ತಾಲೂಕಿನ ಆಗಿರ್ಬೋದು ಒಂದು ರಾಜ್ಯ ಮಟ್ಟದಲ್ಲೂ ಸಹ ಒಂದು ಸೇವೆಗೆ ಗುರುತಿಸಿಕೊಂಡಿದ್ದಾರೆ ಅವರು ಒಂದು ಸರ್ಕಾರಿ ಶಾಲೆಗಳಲ್ಲಿನ ಮಕ್ಕಳಿಗಾಗಿ ಅವರೊಂದು ಒಂದು ಬ್ಯಾಗ್ ಇರ್ಬೋದು ಇಲ್ಲಾಂದ್ರೆ ಯೂನಿಫಾರ್ಮ್ಸ್ ಇರ್ಬೋದು ಟ್ರ್ಯಾಕ್ ಶೂಟ್ಸ್ ಆಗಿರ್ಬೋದು ಒಂದು ಕ್ರೀಡೆಗಾಗಿರ್ಬೋದು ಎಲ್ಲದಕ್ಕೂ ಸಹ ಅವರು ಪ್ರೋತ್ಸಾಹ ನೀಡ್ತಾನೆ ಬರ್ತಿದ್ದಾರೆ ಹಾಗೆ ನಮ್ಮೆಲ್ಲರ ಆಶೀರ್ವಾದ ನಿಮ್ಮೆಲ್ಲರ ಶುಭ ಹಾರೈಕೆ ನಮ್ಮ ಮುನೀಶ್ ಸರ್ ಅವ್ರ ಮೇಲೆ ಇರಲಿ ಅವರು ಇನ್ನಷ್ಟು ಮಹತ್ವರ ಒಂದು ಸ್ಥಾನಕ್ಕೆ ಒಂದು ಎತ್ತರಕ್ಕೆ ಬೆಳಿಲಿ ಅಂತ ಹೇಳ್ಬಿಟ್ಟು ಆಶಿಸುತ್ತಾ ನಿಮಗಾಗಿ ನಲಿ ಕರಿ ಒಂದು ಟೇಬಲ್ ಮತ್ತೆ ಚೇರ್ಸ್ ಅನ್ನ ವಿತರಣೆ ಮಾಡಲು ಆಗಮಿಸಿದ್ದಾರೆ ಅವ್ರಿಗೆ ನಮ್ಮ ಮತ್ತೆ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರ ಪರವಾಗಿ ಧನ್ಯವಾದಗಳು ತಿಳಿಸ್ತಾ ಅವ್ರಿಗೆ ಶುಭ ಹಾರೈಸ್ತೇನೆ ಧನ್ಯವಾದಗಳು ಇವತ್ತು ನಾವೆಲ್ಲ ಬೆಳಗ್ಗೆ ತಕ್ಷಣ ದೇವಸ್ಥಾನಕ್ಕೆ ಹೋಗ್ತೀವಿ ಪೂಜೆ ಮಾಡ್ತೀವಿ ಆದ್ರೆ ಶಾಲೆ ಅನ್ನುವಂತ ಒಂದು ದೇವಸ್ಥಾನಕ್ಕೆ ಬಂದಾಗ ಮಕ್ಕಳಿಗೆ ಕಲಿಕೆ ಅನ್ನೋದು ಒಂದು ಪೂಜೆ ಈ ಕಲಿಕೆಯನ್ನು ಒದಗಿಸುವಂತ ಒಂದು ವ್ಯವಸ್ಥೆಯನ್ನ ಶಿಕ್ಷಕರು ಏನ್ ಮಾಡ್ತಿದಾರೋ ಅದ್ರ ಜೊತೆಗೆ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಇವತ್ತು ಆ ಕಲಿಕೆಗೆ ಆಧಾರವಾದಂತಹ ಕಲಿಕಾ ಸಾಮಗ್ರಿ ನಲಿ ಕಲಿ ಟೇಬಲ್ಸ್ ಇವತ್ತು ಯಾಕೆ ಅಂತಂದ್ರೆ ಮಗು ಯಾವತ್ತೂ ಕೂಡ ನಾನು ನಲಿತ ಕಲಿತಾ ಆಡುವಂತಹ ಒಂದು ವ್ಯವಸ್ಥೆಯಲ್ಲಿ ಪಾಠವನ್ನು ಒನ್ ಈ ವ್ಯವಸ್ಥೆಯನ್ನ ಸರ್ಕಾರ ಯೋಜನೆಯಲ್ಲಿ ಅನುಷ್ಠಾನ ಮಾಡಿದ್ರು ಕೂಡ ಕೆಲವೊಂದು ಕಡೆ ಏನಾಗ್ತಾ ಇದೆ ಅಂತಂದ್ರೆ ಮೂಲಭೂತವಾಗಿ ಬೇಕಾಗಿರ್ತಕ್ಕಂಥ ಸೌಲಭ್ಯ ಅದಕ್ಕಿರಲಿಲ್ಲ ಆದ್ರೆ ಆ ಸೌಲಭ್ಯವನ್ನ ಇವತ್ತು ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಸರ್ಕಾರಿ ಶಾಲೆಗೆ ಒದಗಿಸ್ತಾ ಇದೆ ಅದ್ರ ಜೊತೆಗೆ ಮಕ್ಕಳ ಕಲಿಕೆಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳನ್ನ ಹಾಗೂ ಶಾಲೆ ಅಂದವಾಗಿ ಚಂದವಾಗಿರ್ಬೇಕು ಅನ್ನುವಂಥದ್ದಕ್ಕೆ ನಮ್ಮ ಮುಳಬಾಗ ತಾಲೂಕಲ್ಲಿ ಮತ್ತೆ ಬೇರೆ ಬೇರೆ ಕರ್ನಾಟಕ ರಾಜ್ಯದ ಐದು ಜಿಲ್ಲೆಗಳಲ್ಲಿ ಈಗಾಗಲೇ ಪ್ರಗತಿ ಚಾರ್ಟ್ ಟ್ರಸ್ಟ್ ನೂರ ಐವತ್ತು ಶಾಲೆಗಳಿಗೂ ಮತ್ತು ಹೆಚ್ಚು ಶಾಲೆಗಳಿಗೆ ಸುಣ್ಣ ಬಣ್ಣವನ್ನ ಹೊಡೆದು ಆ ವ್ಯವಸ್ಥೆಯನ್ನು ಕಲ್ಪಿಸಿರ್ತಕ್ಕಂಥ ಒಂದು ಸಂಸ್ಥೆನೂ ಆಗಿದೆ ಅದೇ ರೀತಿಯಲ್ಲಿ ಶಿಕ್ಷಣ ಒಂದಕ್ಕೆ ಅಂದ್ರೆ ಕ್ರೀಡೆ ಆಗಿರ್ಬೋದು ಮತ್ತೆ ವಿಶೇಷ ಚೇತನರು ಏನಿದಾರೋ ಅಂತವರಿಗೆ ಸುಮಾರು ಸೌಲಭ್ಯಗಳನ್ನ ಪ್ರಗತಿ ಚಾರ್ಟ್ ಟ್ರಸ್ಟ್ ಮಾಡ್ತಾ ಬರ್ತಿದೆ ಅದ್ರ ಜೊತೆಗೆ ಇವತ್ತು ರೈತರು ನಮ್ಮ ದೇಶದ ಬೆನ್ನೆಲುಬು ಯಾರು ರೈತರು ಆ ದೇಶದ ಬೆನ್ನೆಲುಬಾಗಿರ್ತಕ್ಕಂಥ ರೈತರ ಒಂದು ಕಾರ್ಯಕ್ರಮಗಳಲ್ಲೂ ಕೂಡ ರೈತರಿಗೆ ಪ್ರೋತ್ಸಾಹ ನೀಡುವಂತ ಕೆಲವೊಂದು ಕಾರ್ಯಕ್ರಮಗಳನ್ನು ಕೂಡ ನಮ್ಮ ಪ್ರಗತಿ ಚಾಲಕ ಬಂದ್ರಷ್ಟು ಮಾತು ಬರ್ತೀನಿ ಯಾಕೆ ಈ ಮಾತು ನಾನು ಹೇಳ್ತಿದ್ದೀನಿ ಅಂತಂದ್ರೆ ಇವತ್ತು ನಾವೆಲ್ಲರೂ ಆರೋಗ್ಯವಾಗಿರ್ಬೇಕು ಅಂತಂದ್ರೆ ಯಾರು ಮೂಲ ಕಾರಣ ರೈತ ಯಾಕಂದ್ರೆ ಅವನು ಬೆಳೆದು ಅನ್ನವನ್ನು ನಮಗ್ ಕೊಟ್ರೆ ನಾವು ತಿಂದು ಆರೋಗ್ಯವಾಗಿದ್ರೆ ಶಿಕ್ಷಣ ಕಲಿಯಕ್ಕಾಗುತ್ತೆ ಆರೋಗ್ಯ ಇಲ್ಲ ಅಂದ್ರೆ ಶಿಕ್ಷಣ ಆದರೆ ಆದ್ರೆ ಆರೋಗ್ಯವನ್ನು ಕೊಡುವಂತ ವ್ಯವಸ್ಥೆಗೂ ಕೈ ಜೋಡಿಸ್ತಾ ತಮಗೆ ಶಿಕ್ಷಣವನ್ನು ಒಂದು ವ್ಯವಸ್ಥೆಗೂ ಕೂಡ ಕೈ ಜೋಡಿಸುವಂತ ಕೆಲಸವನ್ನ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ನ ಅಧ್ಯಕ್ಷರಾದಂತ ಮುನಿತ್ ಸರ್ ಅವರು ಬರ್ತಿದ್ದಾರೆ ಅವ್ರು ಇನ್ನಷ್ಟು ಎತ್ತರವಾಗಿ ಬೆಳಿಬೇಕು ಸಂಸ್ಥೆ ಇನ್ನಷ್ಟು ಇವತ್ತು ಕರ್ನಾಟಕ ರಾಜ್ಯದ ಐದು ಜಿಲ್ಲೆಗಳಲ್ಲಿ ಇರುವಂತದ್ದು ಮೂವತ್ತು ಜಿಲ್ಲೆಗಳಿಗೂನು ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡುವಂತಹ ಒಂದು ಸಂಸ್ಥೆ ಆಗಬೇಕು ಅನ್ನುವಂಥದ್ದನ್ನು ನಾನು ಈ ಸಮಯದಲ್ಲಿ ಪ್ರಾರ್ಥಿಸ್ತಾ ಈ ಕಾರ್ಯಕ್ರಮದಲ್ಲಿ ಎಲ್ರಿಗೂ ಮಾತನ್ನು ಮುಗಿಸ್ತೀನಿ ಎಲ್ಲ ಎಲ್ಲರಿಗೂ ಬೆಳಗಿನ ಒಂದು ತಿಳಿಸುತ್ತಾ ಇವತ್ತು ನಂಗ್ಲಿಯ ಎನ್ ಯಲಿ ಶಾಲೆ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇವತ್ತು ನಮ್ಮ ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಇಲ್ಲಿರುವಂತಹ ಮಕ್ಕಳಿಗೆ ಸರ್ಕಾರಿ ಶಾಲೆಯಲ್ಲಿರುವಂಥ ಬಡ ಮಕ್ಕಳಿಗೆ ನಾವು ಇವತ್ತು ನಲಿಕಲ್ಲಿ ಟೇಬಲ್ಸ್ ಅನ್ನು ಕೊಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಈ ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ವೇದಿಕೆಯನ್ನು ಹಂಚಿಕೊಂಡಿದ್ದಾರೆ ಇದೇ ಊರಿನ ಇದೇ ಶಾಲೆಯ ದಾನಿಗಳು ಆದಂತಹ ಹಲವಾರು ಸರ್ಕಾರಿ ಶಾಲೆಗಳಿಗೆ ಅವರು ಕೂಡ ಒಬ್ಬ ದಾನಿಗಳಾಗಿದ್ದಾರೆ ಅಂಥ ದಾನಿಗಳಾದಂಥ ನಮ್ಮ ಮಿತ್ರ ನಮ್ಮ ಕಿಶೋರ್ ಸರ್ ಅವರು ಇವತ್ತು ವೇದಿಕೆ ಅದೇ ರೀತಿಯಾಗಿ ಗೊತ್ತಿಲ್ಲದೇನೆ ಕೆಲವೊಂದು ದಾನವನ್ನು ಮಾಡುವಂತ ನಮ್ಮ ಶ್ರೀನಿವಾಸಾಚಾರ್ಯ ಅವರು ಕೂಡ ಇವತ್ತು ವೇದಿಕೆಯಲ್ಲಿ ನಮ್ಮ ಖುಷಿ ಏನಪ್ಪ ಅಂತಂದ್ರೆ ಸರ್ಕಾರಿ ಶಾಲೆಗಳನ್ನ ಡೆವಲಪ್ಮೆಂಟ್ ಮಾಡಲಿಕ್ಕೆ ಹಲವಾರು ದಾನಿಗಳು ಒಟ್ಟಿಗೆ ಸೇರಿದಾರಲ್ಲ ಅದು ನಿಜವಾಗ್ ಖುಷಿ ಅವರು ಕೂಡ ಇಲ್ಲಿ ಸೇರಿದ್ದಾರೆ ಮತ್ತೆ ಅದೇ ರೀತಿಯಾಗಿ ಎಸ್ ಡಿ ಎಂ ಸಿ ಅಧ್ಯಕ್ಷರು ಸೇರಿದ್ದಾರೆ ಮಾಜಿ ಅಧ್ಯ ಸದಸ್ಯರು ಮತ್ತೆ ಇನ್ನೂ ವಿಶೇಷವಾಗಿ ಹೇಳಬೇಕಪ್ಪ ಏನಂತಂದ್ರೆ ಸುಮಾರು ಶಾಲೆಗಳಲ್ಲೆಲ್ಲ ನಾವು ವಿಸಿಟ್ ಮಾಡ್ತೀವಿ ಇವತ್ತು ಈ ಶಾಲೆಯಲ್ಲಿ ವಿಶೇಷತೆ ಏನಂತಂದ್ರೆ ಎಸ್ ಡಿ ಎಮ್ ಸಿ ಟೀಮೇ ಇಲ್ಲಿ ಬಂದಿದೆ ಸದಸ್ಯರೆಲ್ಲ ಸೊ ಹಾಗಾಗಿ ಅದೊಂದು ಖುಷಿ ಎಲ್ಲೋ ಒಂದು ಬೇರೆ ಶಾಲೆಗೆ ಹೋದಾಗ ನಾವು ನೋಡಿರ್ತೀವಿ ಬರೀ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮಾತ್ರ ಬರ್ತಾರೆ ಇಲ್ಲಿ ಎಸ್ ಅಧ್ಯಕ್ಷರು ಸದಸ್ಯರು ಎಲ್ಲ ಕೂಡ ಸೇರಿದ್ದಾರೆ ಮತ್ತೆ ನಮ್ಮ ಸಾವಯವ ಕೃಷಿಯ ಒಂದು ರಿಸೋರ್ಸ್ ಪರ್ಸನ್ ಅಂತ ಕೇಳ್ಬೋದು ನಮ್ಮ ಅರಿವು ಪ್ರಭಾಕರ್ ಸರ್ ಅವರು ಬಂದಿದ್ದಾರೆ ಮತ್ತೆ ನಮ್ಮ ಪಕ್ಕದ ಶಾಲೆಯಿಂದ ನಮ್ಮ ಬಾಂಡ್ರಂಗ ಸರ್ ಅವರು ಬಂದಿದ್ದಾರೆ ಆಮೇಲೆ ಬಹುಮುಖ್ಯವಾಗಿ ಇಲ್ಲಿ ಇದೇ ಶಾಲೆಯ ಮುಖ್ಯ ಶಿಕ್ಷಕರು ನಮ್ಮ ನಿರಂಜನ್ ಸರ್ ಮತ್ತೆ ಸಹ ಶಿಕ್ಷಕಿಯರೆಲ್ಲ ಕೂಡ ಇವತ್ತು ಸೇರಿದ್ದಾರೆ ಮುದ್ದು ಮಕ್ಕಳು ಕೂಡ ಇಲ್ಲಿ ಸೇರಿದ್ದಾರೆ ಅಡುಗೆಯವರೆಲ್ಲರಿಗೂ ಕೂಡ ನಾನು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ನಾನು ನಮಸ್ಕಾರಗಳನ್ನು ತಿಳಿಸುತ್ತಾ ನಾವೆಲ್ಲ ಸರ್ಕಾರದ ಯೋಜನೆಗಳನ್ನು ನಾವು ಇವತ್ತು ಆಲೋಚನೆ ಮಾಡ್ಬೇಕು ಅವ್ರು ಏನು ಹೇಳಿದ್ದಾರೆ ಅಂದರೆ ನಲಿ ಕಲಿ ಅಂತ ಒಂದು ಹೇಳಿದ್ದಾರೆ ಎಷ್ಟು ಸೈಂಟಿಫಿಕ್ ಆಗಿದೆ ಅಂತಂದರೆ ಮಕ್ಕಳ ಒಂದು ಚೈಲ್ಡ್ಹುಡ್ ಯಾವ ರೀತಿ ಇರಬೇಕಂದ್ರೆ ಫಸ್ಟ್ ನಲಿಬೇಕು ಮಕ್ಕಳು ಆಟವನ್ನು ಆಡಬೇಕು ಆಮೇಲೆ ಕಲಿಬೇಕು ಆಟವನ್ನು ಆಡ್ತಾ ಆಡ್ತಾ ಕಲಿಬೇಕು ಅನ್ನೋ ಉದ್ದೇಶದಿಂದ ಸರ್ಕಾರ ಆ ತರ ಯೋಜನೆಗಳನ್ನ ಮಾಡಿದೆ ನಲಿ ಕಲಿಯ ಅದ್ರ ಅದ್ರ ಉದ್ದೇಶ ಏನಪ್ಪಾ ಅಂತಂದ್ರೆ ಅದ್ರ ಹಿಂದಿನ ಉದ್ದೇಶ ಮಕ್ಕಳು ಸದೃಢವಾಗಿ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸದೃಢವಾಗಿರ್ಬೇಕಂತಂದ್ರೆ ಎರಡನ್ನೂ ಒಟ್ಟಿಗೆ ನಾವು ತಗೊಂಡು ಹೋಗ್ಬೇಕು ಅನ್ನೋ ಉದ್ದೇಶದಿಂದ ಸರ್ಕಾರ ಈ ಯೋಜನೆಗಳನ್ನ ಮಾಡಿದೆ ಇವತ್ತು ತಾಲೂಕಿನ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ನಾವು ಏಳು ಒಂದು ನೂರೈವತ್ತು ಸರ್ಕಾರಿ ಶಾಲೆಗಳನ್ನ ಪೇಂಟ್ ಮಾಡಿದ್ವಿ ಅದ್ರ ಜೊತೆಗೆ ಈ ಒಂದು ಈ ವರ್ಷದಲ್ಲಿ ಎಲ್ಲ ಶಾಲೆಗಳಿಗೂ ಹಂತ ಹಂತವಾಗಿ ನಲಿಕಲಿ ಚೇರ್ಸನ್ನು ಮತ್ತು ಟೇಬಲ್ಸನ್ನು ಕೊಡೋದನ್ನು ನಾವು ಮಾಡ್ತಾಯಿದ್ವಿ ಎಷ್ಟೋ ಶಾಲೆಗಳಿಗೆ ಇವತ್ತು ಕೂತ್ಕೊಳ್ಳೋಕ್ಕೆ ಮಕ್ಕಳಿಗೆ ಒಂದು ಚೇರ್ಸು ಟೇಬಲ್ಸು ಡೆಸ್ಕುಗಳನ್ನು ಇರೋದಿಲ್ಲ ಸರ್ಕಾರ ನಲಿಕಲಿ ಅಂತ ಒಂದು ಯೋಜನೆಯನ್ನು ಮಾಡಿದ ಮೇಲೆ ಆ ಮಕ್ಕಳಿಗೆ ಒಂದು ರಿಸೋರ್ಸಸ್ಸನ್ನು ಇನ್ನೂ ತಲುಪಿಸಿಲ್ಲ ಸೊ ಸರ್ಕಾರ ಈ ಥರ ನಾವು ಮಾಡದೇ ಇರೋದನ್ನು ನಾವು ಲೋಕಲ್ ಧಾನ್ಯಗಳನ್ನು ಇಟ್ಕೊಂಡು ಸರ್ಕಾರ ಸರ್ಕಾರ ಸ್ಕೂಲ್ಸನ್ನು ಡೆವಲಪ್ಮೆಂಟ್ ಮಾಡಿ ಅಂತ ಹೇಳಿದೆ ಸೊ ಹಾಗಾಗಿ ಲೋಕಲ್ ಧಾನಿಗಳು ಯಾರಾದರೂ ಕೂಡ ಸರ್ಕಾರಿ ಶಾಲೆಗಳನ್ನು ಡೆವಲಪ್ಮೆಂಟ್ ಮಾಡೋದಕ್ಕೆ ಕೈ ಜೋಡಿಸ್ಬೋದು ಸೊ ಆ ನಿಟ್ಟಿನಲ್ಲಿ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟು ಈಗ ನಾವು ಸರ್ಕಾರಿ ಶಾಲೆಗಳ ಜೊತೆ ಸೇರಿಕೊಂಡು ನಲಿಕಲಿ ಚೇರ್ಸು ಮತ್ತು ಟೇಬಲ್ಸನ್ನು ನಾವು ಈಗಾಗಲೇ ಈ ಒಂದು ವರ್ಷದಲ್ಲೇ ಒಂದು ಸುಮಾರು ಒಂದು ನಲ್ವತ್ತು ಶಾಲೆಗಳನ್ನು ನಾವು ರೀಚ್ ಮಾಡಿರ್ತೀವಿ ಸೊ ಇನ್ನು ಹಂತ ಹಂತವಾಗಿ ಮಾಡಬೇಕಾಗುತ್ತೆ ಎಲ್ಲ ಶಾಲೆಗಳನ್ನು ಮುಂದಿನ ದಿವಸಗಳಲ್ಲಿ ರೀಚ್ ಮಾಡ್ತೀವಿ ಅದ್ರ ಜೊತೆಗೆ ತಾಲೂಕಿನಾದ್ಯಂತ ಎಲ್ಲ ಮಕ್ಕಳಿಗೂ ಕೂಡ ನಾವು ಸಮೋಸ್ತ್ರಗಳನ್ನು ನಾವು ಈಗಾಗಲೇ ಕೊಡ್ತಾ ಇದ್ದೀವಿ ಆಲ್ಮೋಸ್ಟ್ ಕೆಲವೊಂದು ಗಳೆಲ್ಲ ಫುಲ್ ಕಂಪ್ಲೀಟ್ ಆಗಿ ಕೊಟ್ಟಿದ್ದೀವಿ ಇದಲ್ಲದೆ ಹಲವಾರು ರೀತಿಯಲ್ಲಿ ಸರ್ಕಾರಿ ಶಾಲೆಗಳು ಇವತ್ತು ಪ್ರೈವೇಟ್ ಶಾಲೆಗಳ ಜೊತೆ ಕಾಂಪೀಟ್ ಮಾಡ್ಬೇಕಂತಂದ್ರೆ ಅವುಗಳಲ್ಲಿರುವಂತ ರಿಸೋರ್ಸಸ್ ಅನ್ನೇ ನಾವು ಇಲ್ಲಿ ಕೂಡ ಕ್ರಿಯೇಟ್ ಮಾಡಬೇಕಾಗುತ್ತೆ ರಿಸೋರ್ಸಸ್ ಅನ್ನು ಕ್ರಿಯೇಟ್ ಮಾಡಿದಾಗ ನಿಜವಾಗ್ಲೂ ಕಾಂಪೀಟ್ ಮಾಡೋದಕ್ಕೆ ಅವಕಾಶಗಳು ಇರ್ತವೆ ಸೊ ಆ ನಿಟ್ಟಲ್ಲಿ ಏನೆಲ್ಲ ರಿಸೋರ್ಸಸ್ನ ಕ್ರಿಯೇಟ್ ಮಾಡ್ಬೋದು ಅಂತಂದ್ರೆ ನಲಿಕಲಿ ಟೇಬಲ್ಸು ಚೇರ್ಸನ್ನು ಡೆಸ್ಕ್ಗಳನ್ನು ಕಂಪ್ಯೂಟರ್ಸನ್ನು ಮತ್ತು ಏನೋ ಸ್ಮಾರ್ಟ್ ಕ್ಲಾಸ್ ಮಾಡುವಂಥದ್ದನ್ನು ಮತ್ತೆ ಮಕ್ಕಳಿಗೇನೋ ವಾಟರ್ ಫಿಲ್ಟರು ಮತ್ತು ಆಟದ ಒಂದು ಆಟೋಪಕರಣಗಳು ಪಿಂಡೋಪಕರಣಗಳು ಕಲಿಕಾ ಸಾಮಗ್ರಿಗಳನ್ನು ಮತ್ತು ಸಮವಸ್ತ್ರಗಳನ್ನು ಅಚ್ಚುಕಟ್ಟಾಗಿ ಹಂತ ಹಂತವಾಗಿ ಕೊಟ್ಕೊಂಡು ಬಂದಾಗ ಆ ಮಕ್ಕಳು ಏನು ಸ್ಕೂಲ್ಗೆ ಬರೋದಕ್ಕೆ ತುಂಬ ಆಧೋರಿಕೆಯಿಂದ ಬರ್ತವೆ ಪ್ರೈವೇಟ್ ಶಾಲೆಗೆ ಎದ್ದು ಬ್ಯಾಗ್ ಹಿಡ್ಕೊಂಡು ವ್ಯಾನ್ ಹತ್ತಲಿಕ್ಕೆ ಎಷ್ಟು ರೆಡಿ ಆಗ್ತವೋ ಅಷ್ಟೇ ಇಂಟ್ರೆಸ್ಟ್ ಆಗಿ ಆ ವಾತಾವರಣ ನಾವು ಕ್ರಿಯೇಟ್ ಮಾಡ್ಬೇಕಾಗುತ್ತೆ ಶಾಲೆಗಳಲ್ಲಿ ಏನಂತಂದ್ರೆ ಎದ್ದು ಹೋಗ್ಬೇಕು ನಮ್ಮ ಶಾಲೆ ತುಂಬಾ ಚೆನ್ನಾಗಿದೆ ನಾನು ಎದ್ದು ಹೋಗ್ಬೇಕು ಕಲಿಬೇಕು ಅನ್ನೋ ವಾತಾವರಣ ನಾವು ಕ್ರಿಯೇಟ್ ಮಾಡಿದಾಗ ನಿಜವಾಗ್ಲೂ ಮಕ್ಕಳು ದಾಖಲಾತಿ ಕೂಡ ಜಾಸ್ತಿ ಆಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸೊ ಈಗಾಗಲೇ ನಾವು ಒಂದು ಸ್ವಲ್ಪ ಆಲೋಚನೆ ಮಾಡ್ಕೊಂಡು ಬನ್ನಿ ನಾವೇನೆಲ್ಲ ಸರ್ಕಾರಿ ಶಾಲೆಗಳಿಗೆ ಏನೆಲ್ಲ ಸಪೋರ್ಟ್ ಮಾಡಿದೀವೋ ಆ ಶಾಲೆಗಳಲ್ಲಿ ನಿಜವಾಗ್ಲೂ ದಾಖಲಾತಿ ಇನ್ಕ್ರೀಸ್ ಆಗಿದೆಯಾ ಅಂತ ಆಲೋಚನೆ ಮಾಡಿದಾಗ ನಿಜವಾಗ್ಲು ಆಗಿ ಡೆವಲಪ್ ಆಗ್ತಿದೆ ಒಟ್ಟಿಗೆ ಒಂದೇ ಸರಿ ಡಮ್ ಅಂತ ನಾವು ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಸೊ ಹಾಗಾಗಿ ಒಂದು ಹಂತ ಟೈಮ್ ತಗೊಳುತ್ತೆ ಸರ್ಕಾರಿ ಶಾಲೆಗಳು ಮೊದಲೇ ಸ್ವಲ್ಪ ಜನರಲ್ಲಿ ಒಂದು ನೆಗ್ಲೆಕ್ಟ್ ಇದೆ ಅವ್ರು ಏನು ಟೀಚ್ ಮಾಡ್ತಾರೆ ಅವ್ರು ಏನು ಮಾಡ್ತಾರೆ ಅವ್ರು ಯಾವ ರೀತಿ ಡೆವಲಪ್ ಮಾಡ್ತಾರೆ ಅಲ್ಲಿ ಸಿ ಬಿ ಎಸ್ ಸಿ ಇದೆ ಅಲ್ಲಿ ಐ ಎಸ್ ಐ ಸಿ ಎಸ್ ಸಿ ಇದೆ ಅಂತ ಹೇಳ್ಬಿಟ್ಟು ಆ್ಯಕ್ಚುಲಿ ಸರ್ಕಾರಿ ಶಾಲೆಗಳಲ್ಲಿ ಇರುವಂಥ ಟೀಚರ್ಸೇ ಅವರು ತುಂಬ ಏನು ರ್ಯಾಂಕಿಂಗ್ ತಗೊಂಡು ಸರ್ಕಾರ ಅದಕ್ಕೊಂದು ನಿಯಮ ನಿಬಂಧನೆಗಳನ್ನು ವಿಧಿಸಿರ್ತಾರೆ ಅದರ ಪ್ರಕಾರನೇ ಸೆಲೆಕ್ಷನ್ ಆಗಿ ಬಂದಿರ್ತಾರೆ ಸೊ ಅಂಥ ಟೀಚರ್ಸು ಕ್ರೆಡಿಬಿಲಿಟಿ ಇರುವಂಥ ಟೀಚರ್ಸು ಸ್ಕಿಲ್ಡ್ ಇರುವಂಥ ಟೀಚರ್ಸ್ ಇರೋದ್ರಿಂದ ಅವ್ರಿಗೆ ಅವಕಾಶಗಳು ಇದೆ ಮಕ್ಕಳನ್ನು ಇವತ್ತು ತೀಡಿ ತಿದ್ದಂಥವ್ರೆ ಇವತ್ತು ಸರ್ಕಾರದ ದೇಶದ ಎಲ್ಲ ಡಿಪಾರ್ಟ್ಮೆಂಟ್ಸ್ ಅಲ್ಲೂ ಕೂಡ ಇವತ್ತು ಒಳ್ಳೆ ಒಳ್ಳೆ ಅಧಿಕಾರಿಗಳು ಎಲ್ಲ ಇದ್ದಾರೆ ಅಂತಂದ್ರೆ ಅವ್ರ ಸ್ಟೋರಿಗಳ ಹಿಂದೆ ನಾವು ಓದಿದಾಗ ಅವರೆಲ್ಲ ಕೂಡ ಬೇಸ್ ಬಂದ್ಬಿಟ್ಟು ಸರ್ಕಾರಿ ಶಾಲೆಗಳೇ ಆಗಿರ್ತದೆ ಅಂತ ಮಹನೀಯರನ್ನ ಅಧಿಕಾರಿಗಳನ್ನ ತಿದ್ದಿ ತೀಡಿ ಮೇಲೆ ಕಳಿಸಿರುವಂಥ ಶಿಕ್ಷಕರ ಪಾತ್ರ ಅದು ಸರ್ಕಾರಿ ಶಿಕ್ಷಕರದೇ ಪಾತ್ರ ಜಾಸ್ತಿ ಅಂತ ನಾನು ಹೇಳ್ತೀನಿ ಸೊ ಹಾಗಾಗಿ ಅಂಥವ್ರಿಗೆ ನಾವು ಸ್ವಲ್ಪ ಈ ಒಂದು ರಿಸೋರ್ಸ್ ಕೊಡೋ ಮುಖಾಂತರ ಅವ್ರಿಗೆ ಉತ್ತೇಜನ ಕೊಟ್ಟಾಗ ಅವ್ರು ಏನಂತಂದ್ರೆ ಶಾಲೆಗಳಿಗೆ ಬರ್ತಾರೆ ಶಾಲೆಗಳಲ್ಲಿ ಏನೂ ಇಲ್ಲ ಅಂತಂದ್ರೆ ಅವ್ರು ರಿಸೋರ್ಸ್ ಅನ್ನು ಉಪಯೋಗಿಸ್ಬಿಟ್ಟು ಬೇರೆ ಏನಾದರೂ ಒಂದು ಕ್ರಿಯೇಟಿವಿಟಿ ಆಗಿ ಮಕ್ಕಳನ್ನ ಟೀಚ್ ಮಾಡೋಣ ಅಂತ ಅಂದಾಗ ಅದು ರಿಸೋರ್ಸ್ ಇರೋದಿಲ್ಲ ಸೊ ಆ ರಿಸೋರ್ಸಸ್ನ ನಾವು ಟೀಚರ್ಸ್ಗೆ ಶಿಕ್ಷಕರಿಗೆ ನಾವು ತಲ್ಪಿಸಿದಾಗ ನಿಜವಾಗ್ಲೂ ಆ ರಿಸೋರ್ಸಸ್ನ ಬಳಕೆ ಮಾಡಿಕೊಂಡು ಉತ್ತಮ ರೀತಿಯಲ್ಲಿ ಮಕ್ಕಳಿಗೆ ಒಂದು ಉತ್ತಮ ಗುಣಮಟ್ಟದ ಶಿಕ್ಷಣ ಕ್ವಾಲಿಟಿ ಎಜುಕೇಷನ್ ಸಿಗಬೇಕು ಪ್ರತಿಯೊಬ್ಬರು ಏನು ಈ ಗೌರ್ಮೆಂಟ್ ಸ್ಕೂಲ್ಸ್ ಅಡ್ಮಿಷನ್ ಆಗ್ತಾರೆ ಪ್ರೈವೇಟ್ ಶಾಲೆಗೆ ಅಡ್ಮಿಟ್ ಆಗ್ತಾರೆ ಅಡ್ಮಿಷನ್ ತಗೊಳ್ತಾರೆ ಬಟ್ ಕ್ವಾಲಿಟಿ ಎಜುಕೇಶನ್ ಪೇರೆಂಟ್ಸ್ ಎಕ್ಸ್ಪೆಕ್ಟ್ ಮಾಡ್ತಾರಲ್ಲ ಸೊ ಕ್ವಾಲಿಟಿ ಎಜುಕೇಶನ್ ಏನಪ್ಪ ಅಂತಂದರೆ ಮಗು ಟೈಮ್ ಟೈಮ್ಗೆ ಒಳ್ಳೆ ಸ್ಕೋರಿಂಗ್ ಮಾಡಬೇಕು ಒಳ್ಳೆ ಮಾತುಗಾರಿಕೆಯನ್ನು ಕಲಿಬೇಕು ಇವಾಗ ಮಗು ಒಂದು ನೋಡಿದ್ರಿ ನಾವು ಎಷ್ಟು ಚೆನ್ನಾಗಿ ಭಾಷಣ ಮಾಡ್ತೀವಿ ಎಷ್ಟು ಅಚ್ಚುಕಟ್ಟಾಗಿ ಗ್ರಾಮಿಟಿಕಲ್ ಮಿಸ್ಟೇಕ್ ಇಲ್ದರೆ ಸೊ ಆ ಥರ ರೆಡಿ ಆಗಬೇಕು ಅನ್ನೋ ಇದು ಎಲ್ಲ ಬರುತ್ತೆ ಶಿಕ್ಷಕರಲ್ಲೂ ಕೂಡ ಒಂದು ಹುಮ್ಮಸ್ಸು ಉತ್ಸಾಹ ಬರೋದಂತ ಅಂಟ್ರಿ ಮಕ್ಕಳನ್ನು ಹುಟ್ಟಾಕಿದಾಗ ಅವ್ರಿಗೇನೋ ಒಂದು ಸ್ವಲ್ಪ ಒಳ್ಳೆ ಖುಷಿಯಾಗುತ್ತೆ ನಾನು ಟೀಚ್ ಮಾಡಿ ತಿದ್ದಿದ್ದಕ್ಕೆ ಟೀಸ್ ಮಾತ್ರ ಮಕ್ಕಳು ಡೆವಲಪ್ ಅಂತ ಸೊ ಆ ನಿಟ್ಟಿನಲ್ಲಿ ಕ್ವಾಲಿಟಿ ಶಿಕ್ಷಣ ಸಿಗಬೇಕು ಎವ್ರಿ ಚೈಲ್ಡ್ ಶುಡ್ ಎ ಕ್ವಾಲಿಟಿ ಎಜುಕೇಶನ್ ಅನ್ನೋ ಒಂದು ಧ್ಯೇಯ ವಾಕ್ಯ ಜೊತೆಗೆ ನಾವು ಕೆಲಸ ಮಾಡ್ತಾಯಿದ್ದೀವಿ ಕ್ವಾಲಿಟಿ ಶಿಕ್ಷಣವನ್ನು ನಾವು ಕೊಡಬೇಕಂತಂದರೆ ಅದರ ಸುತ್ತಮುತ್ತಲು ಸು ಹಲವಾರು ಚಟುವಟಿಕೆಗಳು ಇರ್ತವೆ ಅದನ್ನೆಲ್ಲ ಕೂಡ ನಾವು ಡೆವಲಪ್ಮೆಂಟ್ ಮಾಡೋದ ಮಾಡಿದ ಮೇಲೆ ಅವೆಲ್ಲ ರೀಚ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ನಮ್ಮ ಈಗ ಎನ್ ಎಲ್ವಹಳ್ಳಿ ಶಾಲೆಯ ನಮ್ಮ ನಿರಂಜನ್ ಸರ್ ಅವರು ಹಲವಾರು ಇನಿಷಿಯೇಟಿವ್ ತಗೊಂಡು ಮಾಡ್ತಿದ್ದಾರೆ ಪದೇ ಪದೇ ಫೋನ್ ಮಾಡಿ ಯಾವ ಥರ ರಿಸೋರ್ಸಸ್ ಕೊಡಿ ಸರ್ ಇಂದು ಕೊಡಿ ಸರ್ ಅದು ಸರ್ ಅಂತ ಹೇಳ್ಬಿಟ್ಟು ನಮಗೆ ಕಾಲ್ ಮಾಡಿದ್ರೆ ನಿಜವಾಗ್ಲೂ ನಮ್ಗೆ ಆಗುತ್ತೆ ಶಾಲೆಯನ್ನು ಡೆವಲಪ್ಮೆಂಟ್ ಮಾಡಲಿಕ್ಕೆ ಎಷ್ಟೆಲ್ಲ ಎಫರ್ಟ್ ಆಗ್ತಾರೆ ದಾನಿಗಳು ಇಲ್ಲಿ ಯಾರಾದ್ರು ಇದ್ದಾರೆ ಅಂತಂದ್ರೆ ಅವ್ರು ಬೆನ್ನಿಂದ ಬಿದ್ದು ಅದು ತರಿಸ್ಕೊಳ್ಳೋವರೆಗೂ ಅವ್ರು ಬಿಡೋದಿಲ್ಲ ಆದ್ರೆ ಏನು ಅಂತಂದ್ರೆ ಅವರು ಆ ಶಾಲೆ ಮೇಲೆ ಇಟ್ಟಿರುವಂಥ ಪ್ರೀತಿ ಅದು ಗೊತ್ತಾಗುತ್ತೆ ಸುಮ್ಮನೆ ಎಲ್ಲೋ ಕಾಣಿಸಿದಾಗ ಕೇಳುವಂಥದ್ದಲ್ಲ ಸೊ ಹಾಗಾಗಿ ಆ ಒಂದು ಮನೋ ಆ ಮನೋಭಾವ ಎಲ್ಲ ಶಿಕ್ಷಕರು ಬರಬೇಕು ಅಂತ ಹೇಳ್ತಾ ಹೀಗಾಗಿ ನಮ್ಮ ನಂಗ್ಲಿ ಕಿಶೋರ್ ಸರ್ ಅವ್ರು ಕೂಡ ಮತ್ತೆ ಶ್ರೀನಿವಾಸ ಸರ್ ಕೂಡ ಕೂಡ ಈ ಶಾಲೆಗೆ ಹಲವಾರು ದಾನವನ್ನು ಕೊಟ್ಟಿದ್ದಾರೆ ನಿಜವಾಗ್ಲೂ ನನಗೂ ಕೂಡ ಖುಷಿ ಖುಷಿಯಾಗುತ್ತೆ ಲೋಕಲಲ್ಲಿ ಇಂಥ ಇಟ್ಕೊಂಡು ಹಲವಾರು ಕೆಲಸಗಳನ್ನ ಮಾಡ್ಕೊಟ್ಟಿದಾರಲ್ಲ ನಿಜವಾಗ್ಲೂ ನಿಮ್ಮ ಇನ್ನೂ ಹಲವಾರು ಏನೆಲ್ಲ ಸಮಸ್ಯೆಗಳಿದೆ ಅದನ್ನೆಲ್ಲ ಕೂಡ ಲೋಕಲ್ ದಾನ್ಯ